ಎಲ್ಲರಿಗೂ ನಮಸ್ಕಾರ ರೀ. ನನ್ನವ ತಾಯಿ, ನಾನು ಮಾತಾಡ್ಬೇಕಂತೆ ಮಾತಾಡೋದಿಲ್ರ. ನಾ ಹುಟ್ಟಿ ಐವತ್ತಾರು ವರ್ಷ ಆಯ್ತು. ನಾ ಎಲ್ಲರ ಗುಡು ನಕಲಿ ಹುಡುಗಾಟ ಎಷ್ಟು ಕಷ್ಟ ಇದ್ರು ಮನ್ಯಾಗ ಹತ್ರನು ಹೊರಗೆ ಹೋಗಿ ನಕ್ಕೊಂತ ನಾ ಜೀವನ ಮಾಡೀನಿ. ನನ್ನ ಮಕ್ಕಳಿಗೆ ಅದೇ ಕಲ್ಸೀನಿ. ನನ್ನವನೀಗ ನಾನು ನಿನಗೆ ತಪ್ಪು ಅಂತಾನು ಹೇಳಂಗಿಲ್ಲ, ನಿಂದು ಕರೆಕ್ಟ್ ಅಂತನೂ ಹೇಳಂಗಿಲ್ಲ. ಯಾಕವ ನನ್ನ ಮಕ್ಳ ಮ್ಯಾಗ ನಿನಗೆ ಅಂತೇಳಿ ಕಮೆಂಟ್ ಮಾಡಿ ಅತ್ತಿ ಅವ್ರ ಅತ್ತಿನ ಅವ್ರು ಆಕಿ ಗಂಡನ್ನ ನೀ ಕರ್ಕೊಂಡೋಗಿ ಸಲ್ವಾಕತ್ತೀಯ, ನೀ ಮಾಡಾಕತ್ತೀಯ. ಅತ್ತಿಗೆ ಆರು ತಿಂಗಳಿದ್ರು ಸೊಸಿಗೆ ಮೂರು ತಿಂಗಳು ಇರ್ತಂತ ಅದನ್ನ ನೀ ಹೇಳೋದೇನು ಬೇಕಾಗಿಲ್ಲ. ತಂಗಿ ಒಂದು ಮಾತು ಹೇಳ್ತೀನಿ, ನನ್ನ ಮಕ್ಳು ಕೂಡ ನೀನು ಮಗಳು ಅನ್ಬಾರ್ದು ನನ್ನ ಮಗಳು ಅಂತೇಳಿ. ಆದ್ರೂ ಐದು ಮಂದಿ ಐದು ಬಳ್ಳಿದ್ರೆ ಐದು ಬಳ್ಳು ಸವ ಇರಂಗಿಲ್ಲ. ಒಂದು ಏರು ಪೀರು ಇರೋದಕ್ಕನ ಏರು ಇಳುವು ಏರು ಇಳುವು ಅಂತ ಹಿರೇ ದೇವ್ರು ಮಾಡ್ಯಾನ. ನೀನು ಯಾಕೆ ಇವ್ರ ಮ್ಯಾಗ ಕಣ್ಣು ಬಿದ್ದು ನೀನು ಈ ಥರ ಕಮೆಂಟ್ ಮಾಡ್ತಿದಿ? ಆಕಿಗೆ ಒಂದು ಲಕ್ಷ ಐವತ್ತು ಸಾವಿರ ಮಂದಿ ಕೈ ಸಬ್ಸ್ಕ್ರೈಬರ್ ಆಗ್ಯಾರ. ಎಂದರ ನನ್ನ ಮಗಳು ಇಡುವೆದಾಗ ಈ ಥರ ಕಮೆಂಟ್ ಬಂದಾವ ಹೆಂಗ? ನೀನು ಓದಿ ಈ ಹಳೇ ಇಡುವೆಲಿಂದ ಓದಿ ನೋಡು. ಅಂದ್ರ ನೀನು ನಿಮ್ಮ ತಾಯಿ ಹೋದ ಮ್ಯಾಲೆ ನೀ ಏನು ಮಾಡ್ತಿ? ನನಗೆ ಅಣ್ಣ ತಮ್ಮ ಅದಾರ, ಯಾರು ಶಾಶ್ವತ ಅಲ್ಲ ತಂಗಿ. ಯಾರು ಅಂದ್ರೆ ನೀನು ಈ ಸದ್ಯದ ಮೆಟ್ಟಿಗೆ ನಿಮ್ಮ ಅವ್ವ ಹೋದ್ಮೇಲೆ ನೀ ಏನು ಮಾಡ್ತಿ? ನಮ್ಮ ಅವ್ವ ಹೋದ್ಮೇಲೆ ನನಗೆ ಅಣ್ಣ ತಮ್ಮ ಅದಾರ ಅಂತೇಳಿ ಹೇಳ್ಕೊಂಡಿದಿ. ಅಣ್ಣ ತಮ್ಮ ಅವ್ರಾದ್ರೂ ತಮ್ಮ ಹೆಂಡ್ರ ಮಕ್ಕಳಿಗೆ, ನಾವಾದ್ವಿ ನಮ್ಮ ಗಂಡ್ರ ಮಕ್ಕಳಿಗೆ. ನಿನಗಂದ್ರೆ ನಿಮ್ಮ ತಾಯಿ ಒಟ್ಟ ದೌಡ ಹೋಗ್ಬೇಕು, ನಮ್ಮ ಅಣ್ಣದೇವ್ರು ನೋಡ್ತಾರ ಅಂತೇನು ಹರಕಿ ಗಿರ್ಕಿ ಒತ್ತಿದೆ ಹೆಂಗ ತಂಗಿ ನೀನು? ಅಂದ್ರೆ ತಾಯಿ ನಿನಗೆ ದೌಡ ಹೋಗ್ಬೇಕನ್ನೋದೇನು ಮನುಷ್ಯನ್ಯಾಗ ಒಂದು ಗಂಟು ಕಟ್ಕೊಂಡು ಅಣ್ಣ ತಮ್ಮ ನೋಡ್ತಾರನಂತೇಳಿ ಭರವಸೆ ಇಟ್ಕೊಂಡು ಏನು ತಂಗಿ ತಂಗಿ ಹತ್ತು ಮಂದಿ ಹಡದ್ರು ನೋಡೋರು ಒಬ್ರು ಇರ್ತಾರ. ನೀನು ನಿನ್ನ ಗಂಡ್ರ ಮಕ್ಕಳಿಗೆ ಅವ್ರ ಅವ್ರ ಗಂಡ್ರ ಮಕ್ಕಳಿಗೆ ಪ್ರೀತಿ ಇರತನ ಅಷ್ಟೇ. ಎಲ್ಲರೂ ಯಾರು ಹುಟ್ಟುದ್ರಾಗನು ಎಲ್ಲರನ್ನು ಕಟ್ಕೊಂಡ್ ಬಂದಿರಂಗಿಲ್ಲ. ಅವ್ರಿಗೆ ಅಣ್ಣ ತಮ್ಮ ಇಲ್ಲ ಅಂದ್ರ ಅವ್ರ ಯೂಟ್ಯೂಬ್ ಮಾಡಿಂದ್ರ ಅವ್ರಿಗೆ ನೂರಾರು ಮಂದಿ ಇರ್ಲಿಕ್ಕೂ ಒಬ್ಬಿಬ್ರರ ಅಣ್ಣ ತಮ್ಮ ಅವ್ರಿಗೆ ಅದಾರ. ಕಾಕ ಚಿಕ್ಕಪ್ಪನ ಮಕ್ಕಳರ ಇರ್ಲಿ, ದೊಡ್ಡಪ್ಪ ದೊಡ್ಡವನ ಮಕ್ಕಳರ ಇರ್ಲಿ, ಎಲ್ಲೇ ಇರ್ಲಿ, ಅವ್ರಿಗೆ ತಂಗಿ ನೀನು ವಿಚಾರ ಮಾಡಬೇಡ, ನೀ ಚಿಂತೆ ಮಾಡಬೇಡ ಅಂತ ಹೇಳ್ತಾರಲ್ಲ, ಅದನ್ನರ ನೀನು ಯಾರು ಹುಟ್ಟುದ್ರಾಗ ಶಾಶ್ವತ ಬಂದಿಲ್ಲ. ನಮ್ಮವ್ ನನ್ನ ನಡ್ದ್ಲು, ನಮ್ಮವ್ ಸತ್ಲು, ನಾ ನಡ್ದಿನಿ, ನಾ ಸಾಯ್ತೀನಿ. ನನ್ನ ಮಕ್ಕಳಿಗಿನು ಮತ್ತೊಂದು ದೇವ್ರ ಇದ್ದ ಇರ್ತಾನ. ನಮಗಿದ್ದ ನಮ್ಮ ಅಣ್ಣ ಅವನು ಈಗ ನೀ ಹೇಳ್ತಿಯಲ್ಲ ಅಣ್ಣ ತಮ್ಮ ನೀ ಇಲ್ದಕ್ಕಿ ಅಂತೇಳಿ, ನಮಗಿದ್ರು ನಾವು ಕಳ್ಕೊಂಡಿವಿ. ನಾ ನನಗೂ ಅಣ್ಣ ಇದ್ದ, ನಡ್ಬರ್ಕ ಕಳ್ಕೊಂಡಿವಿ. ಅವ ಏನ ನಿನಗ ನೂರು ವರ್ಷ ಆವಿಸ ಬರ್ದ್ ಕಟ್ ಕಳ್ಸ್ಯಾನ? ನಿಮ್ಮ ಅಣ್ಣ ತಮ್ಮಗ ಸಾವಿರ ವರ್ಷ ಆವಿಸ ಬರ್ದಾನ? ನಿಮ್ಮ ತಾಯಿಗೆ ಏನು ಹೆಚ್ಚಿನ ಕೋಟ್ಯಾನ್ಗಟ್ಲೆ ಸಾವಿರಾರು ಗಟ್ಲೆ ನೂರಾರು ವರ್ಷಗಟ್ಲೆ ಆಯುಷ್ಯ ಬರ್ದಾರ? ಇಲ್ಲ. ಆ ತಾಯಿ ಬಗ್ಗೆ ನಾನು ಅನ್ನಂಗಿಲ್ಲ. ಆಕಿನೂ ಒಂದು ತಾಯಿ, ನಾನು ಒಂದು ತಾಯಿ, ನೀನು ಒಂದು ತಾಯಿನ. ನೀನು ಆಕಿ ಒಂದರ ಹಡ್ದಾಳ, ನೀನ್ ಏಸ್ ಮಂದಿ ಹಡ್ದಿ, ನಿನ್ ಎಷ್ಟು ನೋಡ್ತಾರ ಮುಂದ.
ನಾ ನಾಲ್ಕು ಮಂದಿ ಹಡ್ದಿನಲ್ಲ, ನನಗ ನಾಲ್ಕು ಕೋಟಿ ಇದ್ದಂಗ ಅವ್ರು. ಬಂಜಿ ಅಂಕರ್ ಇಲ್ಲಲ್ಲ, ನಾನು ಬಂಜಿಲ್ಲ, ನನ್ ಮಕ್ಕಳು ಬಂಜಿಯವ್ರಿಲ್ಲ. ಆದ್ರೂ ನೋಡ್ರಿ, ಇದನ್ನ ಎಲ್ಲಾರು ಓದಿ ನೋಡ್ತಿರ್ಬೇಕು. ಕಮೆಂಟು ಆಕಿ ಮಾಡಿದ್ದು ಬರದ ಅಕ್ಷರನ ನೀವು ನೋಡ್ತಿರ್ಬೇಕು. ತಂಗಿ, ನೀ ಮಾಡೋದ್ ಪದ್ಧತಿ ಅಲ್ಲ. ನಿಂದ ಏನೈತಿ ನೋಡು, ಪ್ರೀತಿದ್ರ ನೋಡ್ಬೇಕು, ಇರ್ಲಿಕ್ಕಂದ್ರ ಯಾಕೆ ಎಲ್ದಕ್ ಬಿಡು ಅಂತ ಬಿಡ್ಬೇಕು. ಯಾಕ ಅವ್ರಿ ನೀ ಏನ್ ಇಷ್ಟೆಲ್ಲ ನೀ ಅತ್ತಿ ಮಾವನ್ ನೋಡಂಗಿಲ್ಲ, ನೀ ಗಂಡನ್ ನೋಡಂಗಿಲ್ಲ. ಆಕೆ ಗಂಡ ಅತ್ತಿ ಯಾರ ತಲೆಯಾರ ಹೋಗಿ ಅದಾರ, ನೀ ಕರ್ಕೊಂಡ್ ಹೋಗಿ ಅವ್ರನ್ನ ಸಂರಕ್ಷಣೆ ಮಾಡಾಕತ್ತೀಯ? ಅಣ್ಣ ತಮ್ಮನ ಬಲು ನೀ ಬಾಳ್ ಇಟ್ಟಿಯಲ್ಲ. ನನ್ ಮಕ್ ನಿನ್ ಬೆನ್ನಿಲೆ ನಾಲ್ಕ್ ಮಂದಿ ಇರ್ಬೋದು, ನಿನ್ಗ್ ಹತ್ ಮಂದಿ ಇರ್ಬೋದು, ಒಬ್ರು ಇಬ್ರು ಇರ್ಬೋದು. ಅಣ್ಣ ತಮ್ಮ ನೋಡ್ತಾರ, ನಿಮ್ಮ ಅವ್ವ ಹೋದ್ಮೇಲೆ ಯಾರ್ ನೋಡ್ತಾರ ಅಂತ. ನಾ ಹೋದ್ಮೇಲೆ ನನ್ ಮಕ್ಳಿಗೆ ಒಬ್ರಲ್ಲ ನಾಲ್ಕು ಮಂದಿ ಅದಾರ, ನಾಲ್ಕು ಮಂದಿನೂ ಮೂರು ನಾಲ್ಕು ಹಡ್ದಾರ. ಈಗ ಜೇನುಗೂಡು ಅಂದ್ರ ನೋಡು, ಕಾರಣ ಕರ್ತುಕ ಇದ್ದಾಗ ಜೇನುಗೂಡು ಆಗತ್ತ. ನಿಮ್ ನಿಮ್ ಬಾಳ್ಯಾಕ ಅವ್ರವ್ರ ಬಾಳ್ಯಾಕ ಅವ್ರು ಹೋದ್ರಂದ್ರ ಒಬ್ಬಟ್ಟಿಗೆ ರಕ್ಕಿವಿ, ಹೌದಿಲ್ಲ? ನಾನು ನನ್ ನಾಳೆಗೆ ಇರ್ತೀನೋ ನಾಡ್ದ ಸಾಯ್ತೀನೋ ಗೊತ್ತಿಲ್ಲ, ಆದ್ರ ನಿನ್ನ ಆಶೀರ್ವಾದದಿಂದ ನಾನ್ ಅನಸ್ತೀನಿ ನನಗಿನ್ನ ನೀನ್ ನೂರು ವರ್ಷ ಆಯುಷ್ಯ ಕೊಡಪ್ಪ ಅಂತೇಳಿ ನಾನು ಒಂದು ಎರಡು ದೇವ್ರಿಗೆಲ್ಲ ತಿರುಪತಿ, ಶ್ರೀಶೈಲ, ಯಾದಗಿರಿ, ಗುಡ್ಡದ ಎಲ್ಲಮ್ಮಗಂಕರು ನಾ ಸತ ಇಪ್ಪತ್ತು ವರ್ಷ ಆತ್ ಹೋಗಾಕತ್ತಿ. ನಾ ನಾಳೆ ಹದಿನೈದನೇ ತಾರೀಕಿಗೆ ಹೊಕ್ಕೀನಿ. ಆ ಕರಿಯಲ್ಲಮ್ಮ, ಗುಡ್ಡದ ಎಲ್ಲಮ್ಮ, ಹಿರುಗುಡದ ಎಲ್ಲಮ್ಮ, ಸವದತ್ತಿ ಎಲ್ಲಮ್ಮ ನೆನದವ್ರ ಮನದಾಗ ಇಂದಿಗೆ ಅದಾಳ, ನಮ್ಮ ಮನದಾಗ ಅಕ್ಕಿ ನೆನದಾಳ. ನಾವ್ ಅಕ್ಕಿ ಹೆಂಗ ನಮಗ್ ಹೆಜ್ಜೆ ಇಡು ಅಂತ ತೋರ್ಸಾಳ ಹಂಗ ಇಟ್ಟಿವಿ. ನಾನು ಯಾವಾಗ ನಿನ್ನ ಆಶೀರ್ವಾದ ನನ್ ಮ್ಯಾಗ ಇತ್ತಂದ್ರ ನಾನು ಈಗ ಒಂದು ಏಳೆಂಟು ತಿಂಗಳದಿಂದ ಗಾಡಿ ಮೇಲಿಂದ ಬಿದ್ದಿದ್ದೆ, ಯಾವಾಗ ಸಾಯ್ಬೇಕಾಗಿತ್ತು. ನನಗ ನೂರಾರು ಮಂದಿ ಮಕ್ಕಳು ಅದಾರ. ನಿಮ್ಮ ಅವ್ವಾರು ಒಂದು ಎರಡು ಅಡ್ದಿರ್ಬೇಕ ಆ ತಾಯಿ. ನನಗ್ ನೂರಾರು ಮಂದಿ ಗಂಡು ಮಕ್ಳಾಗ್ಯಾರ, ಸಾವಿರಾರು ಮಂದಿ ಹೆಣ್ಣು ಮಕ್ಳಾಗ್ಯಾರ. ಮತ್ತ ನನ್ನ ಜೇನ್ಗೂಡ ಅಲ್ಲ, ಅವ್ರವ್ರ ಮನ್ಯಾಗ ನನ್ನ ಜೇನ್ಗೂಡ ಅಂತ ನನ್ನ ಬಯಸ್ಯಾರ, ಬಗಸ್ಯಾರ. ಆ ತಂಗಿ, ನೀನು ಹಿಂಗ್ ತಿಳ್ಕೊಂಡಿಯಲ್ಲ, ಒಂದ್ ಮಾತು ಹೇಳ್ತೀನಿ, ನೀ ತಲ್ಯಾಗ ಇಟ್ಕೋ. ಈ ದಿನ ಇಡುವೆ ನೋಡ್ತಿ ಅಂದಲ್ಲೇನ ಇಷ್ಟ ಅವ್ರ ಬಗ್ಗೆ ತಲ್ಯಾಗ ತಗೊಂಡಿನಿ. ಅಕ್ಕಿನ್ ಬಿಡನ ಇಕ್ಕಿಗೆ, ಇಕ್ಕಿನ್ ಬಿಡನ. ನೀ ಏನ್ ನನ್ ಮಕ್ಳಿಗೆ ಸರ್ಕಿನ್ ನೆಗೆಣ್ಣೆಗಿಯ? ನನ್ ಮಕ್ಳು ಕೂಡ ನೆಗೆಣ್ಯ ನೀನು? ಇಲ್ಲ. ಏನ್ ನನ್ನ ಸೊಸೆಯ ನೀನು? ಇಲ್ಲ, ಹೌದಿಲ್ಲ? ಒಂದ್ ಮಾತು ಹೇಳ್ತೀನಿ, ಪೂರ್ತಿ ತಲ್ಯಾಗ ಇಟ್ಕೋ. ಇದು ಎಲ್ಲರಿಗೆ ಅಲ್ರಿ, ಎಲ್ಲರಿಗಿ ನಾನು ತಪ್ಪಾಗೈತೆ ಅಂತ ಕೇಳ್ಕೊಂಡು ಈ ಮಾತ್ ಮಾತಾಡ್ತೀನಿ. ನನಗ ಇನ್ನ ಈಗ ನನ್ ಮಕ್ಳು ನನ್ಗ್ ಓದಿ ಹೇಳಿಲ್ಲ, ನನ್ನ ಮೊಮ್ಮಗಳು ಸೃಷ್ಟಿ ನನ್ಗ್ ಓದಿ ಅಮ್ಮ ಹಿಂಗ ಕಮೆಂಟ್ ಮಾಡ್ಯಾರ ಅಮ್ಮ ಅಂತೇಳಿ ಹೇಳಿದ್ಲು. ನನಗ ಕಣ್ಣೀರು ಇರುವಳಿ ಮಾ ಹಾಕಿದ್ದು. ಆದ್ರೂ ನಾನು ಯಾಕ ಮನಸ್ ಕಲ್ ಮಾಡ್ಕೊಂಡೆ. ನನಗ ನೂರಾರು ಮಂದಿ ಆಶೀರ್ವಾದ ಐತಿ, ನೂರಾರು ದೇವ್ರು. ನಾವ್ ನೋಡು, ಈ ಉಸುರು ಇರಲಿ ತನ ದುನಿಯಾದ ಜೇನ್ ಗುಡುನ ಆಗತ್ತ, ಕಜ್ಜರುಳದ್ ಹುಟ್ಟುನ ಆಗತ್ತ. ಈ ಉಸುರು ಹೋಯ್ತು ಅಂದ್ರೆ ನಿಮ್ಮ ಅವ್ವಂದು ನಾಳೆಗೆ ಹೋಗುತ್ತಾ ನಾಡ್ದ ಹೋಗುತ್ತಾ ಗೊತ್ತಿಲ್ಲ, ನಂದು ನಾಳೆಗೆ ಹೋಗುತ್ತಾ ನಾಡ್ದ ಹೋಗುತ್ತಾ ಗೊತ್ತಿಲ್ಲ. ನಿನ್ನ ತಲೆಯಾಗ ಇಟ್ಕೊ ನನ್ ಕಂದವ, ಈ ಭಂಡಾರ ನಿನಗ್ ಕಾಣಿಸ್ತಿರ್ಬೇಕು. ನಾನು ಹದಿನೈದನೇ ತಾರೀಕಿಗೆ ಇರ್ಗುಡದೆಲ್ಲ ಹೋಗ್ತೀನಿ. ಈ ಬಂಗಾರ ಉಗುರ್ನ್ಯಾಗ ಇಟ್ಕೊಂಡ ಬಂಗಾರ ಉರಿನೂ ಹಸ್ತಾಳ ನನ್ನ ತಾಯಿ, ಕರಗಿಡು ಇರುಗುಡದೆಲ್ಲವ. ಈ ಭಂಡಾರ ತಗೊಂಡು ಉರಿನೂ ಹಸ್ತಾಳ, ಈ ಭಂಡಾರ ತಗೊಂಡು ಉಗುರ್ನ್ಯಾಗ ಇಟ್ಕೊಂಡು ಬಂಗಾರ ಮಾಡ್ತಾಳ. ನನ್ನ ಬಾಳೆವು ನನ್ನ ಬದುಕು ಬಂಗಾರ ಮಾಡ್ಯಾಳ. ಯಾವಾಗ ನನ್ನ ಮಕ್ಕಳ ಮ್ಯಾಗ ನಿನ್ ಕಣ್ಣು ಬಿದ್ದೈತಿ ಅಂದ್ರ ಈ ಹಿರುಗುಡ್ಡದ ಎಲ್ಲವಾಗ ನಾನು ನಿನ್ನ ಹೆಸರ್ನ್ಯಾಗ ಈ ತರ ಕಮೆಂಟ್ ಮಾಡಿಯಲ್ಲ, ನೀ ತಾಯಿ ಹೋಗಿಂದ ಏನ್ ಮಾಡ್ತಿ ಅಂತೇಳಿ. ಆ ತಾಯಿ ಏನ್ ಮಾಡ್ತಾಳೋ ನನ್ನ ಮಕ್ಳಿಗೆ ಯಾವ ದಾರಿ ತೋರಿಸ್ತಾಳೋ, ನಾನು ಆ ತಾಯಿ ಹೆಂಗ್ ನಮ್ಗೆ ಹೇಳ್ಕೊಟ್ಟಾಳ ಹಂಗ ಆ ದಾರಿ ನನ್ನ ಮಕ್ಳಿಗೆ ತೋರ್ಸಿನಿ. ಅವ್ರು ಅದರಂಗ ನಡ್ಕೊಂತಾರ. ಇನ್ನೊಬ್ರಿಗೆ ನುಂದಂಗ್ ಮಾಡಿಲ್ಲ. ಸಂಸಾರ ಸಂಸಾರ ಅಂದಿಂದ ಹೇರು ಆಗುತ್ತಾ ಪೀರು ಆಗುತ್ತಾ. ಇವತ್ತ ನಾಳೆ ಅವ್ರ ಅತ್ತಿಗೆ ಆರಾಮಿಲ್ಲ ಅಂದ್ರ ಅವ್ರು ನೋಡವ್ರು. ಹತ್ತು ಮಂದಿ ಆಡಿದ್ರು ನೋಡವ್ ಒಬ್ಬವ. ಬರೇ ಹೊಟ್ಟಿ ಕೂಳ ಹಾಕಿ ಬ ದಿಂಬಾಚಾರಕಲ್ಲ ಈ ಭಂಡಾರ ಹಾಕ್ತೀನಿ ನಿನಗ್ ನಾನು. ಬಲಗೈಲಿ ಎಡಗೈಯಾಗ ಭಂಡಾರ ಹಾಕಿನಿ, ಇದನ್ನ ಪೂರ್ತಿ ಮನುಷ್ಯನಾಗ ಇಟ್ಕೋ. ನಿನಗ್ ಏನಾರ ಆಯ್ತು, ನಾನು ಹದಿನೈದನೇ ತಾರೀಕಿಗೆ ಇರ್ಗುಡದ ಎಲ್ಲ ಹೊಂಟೀನಿ, ಈ ಬಂಗಾರ ನಿನ್ ಗುರಿ ಹಚ್ಚುತ್ತೋ ಬಂಗಾರ ಮಾಡುತ್ತೋ ನಿನ್ನ ಮನುಷ್ಯನಾಗಿರ್ಲಿ ಅದು ಹೇಳ್ತೀನಿ ನಾನು. ನನ್ನ ತಾಯವ್ ಏನ್ ಮಾಡ, ನೀನು ಅವ್ರ ಮ್ಯಾಗ ಇಷ್ಟು ನೆದರ್ ಇಟ್ಕೊಂಡು ನೀ ದಿನಾ ಒಂದು ನೋಡಕಿನ ಅದಿದಿ. ಅಕ್ಕಿ ಬಳಗದಾಕ್ಯದಿಯೋ ನನ್ ಬಳಗದಾಕ್ಯದಿಯೋ ಏನ್ ಈ ಸಣ್ಣ ಹೆಣ್ಮಳ್ ಬಳಗದಾಕ್ಯದಿಯೋ ಗೊತ್ತಿಲ್ಲ. ನೀ ಬಳಗದಾಕಿದ್ದಿ, ನೀನು ತಂದಿ ತಾಯಿ ಹೆಸರು ತರಂತ ಮಗಳಿದ್ದಿ ಅಂದ್ರೆ ಇನ್ನೇ ಮಿಂತ ಕಮೆಂಟು ನಿನ್ ಬೇಕಾದ್ರ ನೋಡ್ತಿದಿ, ಇರ್ಲಿಕ್ಕಂದ್ರ ಇಲ್ಲ. ನನ್ನ ಮಕ್ಕಳಿಗೆ ಈ ಭಂಡಾರ ಹಿಡ್ಕೊಂಡು ಹೇಳ್ತೀನಿ, ನನ್ನ ಮಕ್ಳಿಗೆ ಯಾರ ತಲೆ ಮ್ಯಾಗಾರ ಕೈ ಇಟ್ಟು ನೀವು ಹತ್ತು ರೂಪಾಯಿ ತಂದು ತಿನ್ರಿ ಅಂತೇಳಿ ನಾ ಬೆಳೆಸಿಲ್ಲ. ನಾನು ಆ ರೂಲ್ಸು ಅವ್ರಿಗೆ ಕಲಿಸಿಲ್ಲ, ಆ ದಾರ್ಯಾಗ ನನ್ನ ಮಕ್ಳು ಇಲ್ಲ. ಈಗ ಒಂದ್ ಹೊಲಕ್ ಕಸಕ್ ಹೊಕ್ಕಿವಿ, ಕೂಲಿ ಮಾಡಕ್ ಹೋದ್ವಿ ಅಂದ್ರೆ ಕಸ ತೆಗೆದ್ರ ಪಗಾರ ಕೊಟ್ಟಿರ್ತಾರ ಅವ್ರು, ಇರ್ಲಿಕ್ಕಂದ್ರ ಕೊಟ್ಟಿರಂಗಿಲ್ಲ. ಈಗ ಒಂದ್ ನೌಕರಿ ಮಾಡ್ತಾರ, ಮಾಸ್ತರ್ ನೌಕರಿ ಮಾಡ್ಯಾರ, ಮಕ್ಳಿಗೆ ಹೊಡೆದ್ರ ಅವ್ನ ಮ್ಯಾಗ ಕೇಸ್ ಮಾಡ್ತಾರ. ಕಂಡಕ್ಟರ್ ಡ್ರೈವರ್ ಇರ್ತಾರ, ಅವ್ರೊಂದ್ ಏನಾರ ಕೇಸ್ ಸಿಕ್ತು ಒಂದ್ ಟಿಕೆಟ್ ಹರಿಲಿಕ್ಕಂದ್ರ ಅವ್ರ ಮ್ಯಾಗ ಕೇಸ್ ಮಾಡ್ತಾರ. ಯಾರಿಗೊಂದು ಕೇಸ್ ಇಲ್ಲ ಅಂತದೊಂದು ಕೇಸ್ ನನ್ನ ಮಗಳ ಮ್ಯಾಗ ನೀನ್ ಸಿಕ್ ಬಿಟ್ಟಿದಿ. ನೀ ಏನ್ ದೊಡ್ಡ ಸಾಹಿತಿನಲ್ಲ ಸುಬದಾರ್ತಿನೂ ಅಲ್ಲ. ಒಂದ್ ಮಾತು ಹೇಳ್ತೀನಿ, ಪೂರ್ತಿ ತಲೆಯಾಗಿಟ್ಕೋ. ಕಾಲಾಗ ಚಪ್ಲಿ ಹಾಕೋತೀವಿ ನಾವೇನಂತೀವಿ, ನನ್ನ ಕಾಲಾಗ ಚಪ್ಲಿ ಹಾಕೊಂಡಿವಿ ಅಂತೀವಿ. ಚಪ್ಲಿ ಏನ್ ಹೇಳ್ತೈತಿ? ನಾ ನಿನ್ ಒತ್ಕೊಂಡ್ ನಿಂತೀನಿ, ನಿನ್ ಒತ್ಕೊಂಡ್ ಅಡ್ಡಾಡ್ತೀನಿ, ನೀ ಅದನ್ನ ಮರಿಬೇಡ ಅಂತ ಅದು ಚಪ್ಲಿ ಅಂತಿರ್ತಾರ. ಆ ಚಪ್ಲಿ ನಮ್ಮನ್ನ ಸಲುತ್ತಂತೇಳಿ ಅದು ಉಂಗ್ ತರಿತಂದ್ರ ಅದನ್ನ ಹಚ್ಚಿಸ್ಕೊಂಡ್ ಬರ್ತೀವಿ. ಅದು ಹೊಲಸಾಗಿತ್ತಂದ್ರ ತೊಳಿತೀವಿ. ಹಂಗ ಇವತ್ತು ನೀ ಅಂದಿಯಲ್ಲ, ನಾವ್ ತೊಳ್ಕೊಂಡ್ ಬಿಡ್ತೀವಿ ಅದನ್ನ. ಮನುಷ್ಯನಾಗ ನನ್ನ ಮಕ್ಳಿಗೆ ನೀ ಇಟ್ಕೋರಿ ಅಂತ ಹೇಳಂಗಿಲ್ಲ. ನನ್ನ ಮಕ್ಳು ಹೇಳಿದ್ರೆ ನಾ ಯಾವಾಗ ನಿನ್ಗೆ ಮಾತಾಡಿ ಹೇಳ್ತಿದ್ದೆ. ನನ್ನ ಮೊಮ್ಮಗಳು ಇನ್ನ ಈಗ ಜಸ್ಟ್ ಓದ್ ಹೇಳ, ನಾ ಈಗ ಮಾತಾಡಕತ್ತೀನಿ. ನೀನ್ ಇದನ್ನ ತಕ್ಕೋಬೇಕು, ಇಂತ ನೀನು ನೋಡು ಇಷ್ಟ ಇದ್ರ ನೋಡ್ಬೇಕು, ಇರ್ಲಿಕ್ಕಂದ್ರ ಇಲ್ಲ. ಜೇನುಗೂಡು ಬಳಗ ದಿನಾನು ಇರ್ತೀರೇನು? ನೀ ದಿನಾನು ತವ್ರ ಮನ್ಯಾಗ ಇರ್ತೇನು ಅಂದ್ರ ನಿನ್ನ ಗಂಡನ ಮನ್ಯಾಗ ಮಾಡಾಕ ಏನು ಉದ್ಯೋಗ ಇಲ್ಲ. ನಮ್ಮವ್ವ ಆದ್ಲ ಅಂದ್ರ ನಮ್ಮ ಅಣ್ಣಾರ್ ಇರ್ತಾರ, ನಿನಗ್ ಯಾರ ಅದಾರ ಅಂತ ಕೇಳ್ತಿಯಲ್ಲ, ಅವ್ರ ಗಂಡ್ರ ಮಕ್ಳ ಆತಾರ.
ಅಕ್ಕಿಗೆ ಅಕ್ಕಿನ ಹಣೆ ಬರದ ಮ್ಯಾಗ ವಿಶ್ವಾಸನೇ ಇಲ್ಲ. ನನ್ನ ಹಣೆ ಬರ ಚಂದ ಅದ, ಅವ್ರ ಅಣ್ಣತಮ್ಮರ ಮ್ಯಾಗ ಇದನ್ನ ಇಟ್ಕೊಂಡ್ ಕುಂತಾಳ ಅಕ್ಕಿ.
ಅಲ್ಲಲ್ಲ, ನೀನು ನಮ್ಮ ಅವ್ವ ಹೋದ್ರ ನನ್ಗ ಅಣ್ಣತಂಬ್ರ ಅದಾರ ಅಂತ ಹೇಳ್ತಿಯಲ್ಲ, ನೀ ತವ್ರ ಮನ್ಯಾಗ ಶಾಶ್ವತ ಇರಕ್ಕೆ ಆದ್ರ ನಿಮ್ಮ ಅಪ್ಪನ ಮಗಳಲ್ಲ. ನೀ ನಿನ್ನ ಗಂಡನ ಮನ್ಯಾಗಿದ್ದು ಅಲ್ಲಿ ಏನೈತಿ ಅಲ್ಲಿ ಏನಾಗುತ್ತ ಅನ್ನೋದು ನೀನು ಅಷ್ಟು ತರನು ವಿಚಾರ ಮಾಡ್ಕೊಂಡು ನಾವ್ ನಡಿಬೇ ನಡಿ ಹೆಣ್ಣು ನಾದನಿಗೆ ಮೂಲ ಅಂತ. ಅಂದ್ರ ನೀನ್ ಬರೇ ತವ್ರ ಮನಿದು ಅಣ್ಣ ತಮ್ಮಂದ್ ಹೇಳ್ತಿ, ನಿನಗ್ ಯಾರೇ ಇಲ್ಲ, ನಮಗ ಅಣ್ಣ ತಮ್ಮ, ನಮ್ಮ ಅವ್ವ ಆದ್ರ ನನ್ಗ ಅಣ್ಣ ತಮ್ಮ ಅದಾರ. ಎಷ್ಟ್ ದಿನದಿಂದ ಅಕ್ಕಿ ಹೊತ್ತಿ ನಿಮ್ಮ ಅವ್ವ ಹೋಗ್ಬೇಕಂತೇಳಿ ಏ ಹುಚ್ಚಿ, ನಿನ್ನ ಹಡದ ತಾಯಿ ಒಂಬತ್ ತಿಂಗಳು ಒತ್ತು ಎತ್ತು ಜಾಪಾನ ಮಾಡಿಂದ ಈಗ ನೀನ್ ಹತ್ತು ವರ್ಷ ತಕ್ಕಾಗಿರ್ಬೇಕು, ಐವತ್ತು ವರ್ಷ ತಕ್ಕಾಗಿರ್ಬೇಕು, ಇಪ್ಪತ್ತು ವರ್ಷ ತಕ್ಕ ಇರ್ಬೇಕು ನೀನು. ನಿನ್ನ ಏಜ ನಿನ್ನ ಮಕ ಅದ್ರಾಗ ಬಿಟ್ಟು ಕಳ್ಸ ನನಗ. ನಿನಗ ಈ ಭಂಡಾರಲ್ಲೇ ಮಕ್ಕಕ್ಕ ಮಂಗಳಾರತಿ ಮಾಡ್ತೀನಿ.
ಅಕ್ಕಿಗೆ ಆ ಧೈರ್ಯನೇ ಇಲ್ಲಲ್ಲ, ಅದಕ್ಕ ಬಾಲನು ಇಲ್ಲ ತೆಲಿನೂ ಇಲ್ಲ. ಆ ತರ ಟೈಟಲ್ ಇಟ್ಕೊಂಡ್ ಕಮೆಂಟ್ ಹಾಕ್ತಾಳ ಆಕಿ. ಡೈರೆಕ್ಟ್ ಆಕಿ ಕಮೆಂಟ್ ಹಾಕಕ್ ಧೈರ್ಯನೇ ಇಲ್ಲ.
ನೀನು ಡೈರೆಕ್ಟ್ ಅವ್ರ ಇದ್ರಿಗೆ ಬೇಡ, ಅವ್ರಿಗೆ ಕಮೆಂಟ್ ಹಾಕ್ಬೇಡ. ನಿನಗ್ ಧೈರ್ಯ ಇತ್ತು ನೀನ್ ಎಲ್ಲೇ ಇಲ್ಲೇ ಸುತ್ತಮುತ್ತಲಕ್ಕಿನ ಎಲ್ಲೇ ನಮಗೊಂದು ಕಡೆ ಕೂದಲ್ಕ ಕಡೆ ಕೂದಲ್ಕ ಹತ್ತಿದಕ್ಕಿನ ಇರ್ಬೇಕು.
ಹ್ಮ್
ಗೊತ್ತ ಎಲ್ಲಾ ಗೊತ್ತಿದ್ದನ ಮಾಡಾಕತ್ತೀರಿ. ಮೊದಲ್ ನಿನ್ನ ಅತ್ತಿ ಮಾವನ ನಿನ್ನ ನಾದನಿ ನೆಗೆಣ್ ಮಕ್ಕಳನ್ನ ನೀ ಚಂದಾಗ ನೋಡ್ಕೋ. ನೀನ್ ಆರು ದಾರ್ಯಾಗ ಬಂದು ನೀನ್ ಅವ್ರನ್ನ ನೋಡ್ಕೊಂಡು ನೀ ನೋಡ್ಕೊಂಡಿಲ್ಲ ಅಂತೇಳಿ ನನ್ನ ಮಕ್ಕಳಿಗನ್ನು ನಾನು ಒಪ್ತೀನಿ, ಅವರು ಒಪ್ತಾರ. ಈ ಯೂಟ್ಯೂಬ್ ನೋಡ್ತಾರಲ್ಲ, ಒಂದ್ ಲಕ್ಷ ಐವತ್ತು ಸಾವಿರ ಮಂದಿ ನೋಡ್ತಾರಲ್ಲ, ಅವರು ನಂಬ್ತಾರ. ನನ್ ಮಕ್ಕಳಿಗೆ ಹಡದವ್ರ ಹಡದವ ಅಲ್ಲ, ಹೆತ್ತು ತುತ್ತು ಒತ್ತವನ್ ಮರಿಸ್ತಂತ. ನನ್ನ ಮಕ್ಕಳಿಗೆ ನಾನು ನಾಳೆಗೆ ಸತ್ರು ನನ್ನ ಮಕ್ಕಳಿಗೆ ಮರ್ಸವ್ರ ರಗಡ್ ಮಂದಿ ಅದಾರ. ಏನು ಬೇಡ ಅವ್ರು. ತಂಗಿ ನೀನ್ ಯೂಟ್ಯೂಬ್ ಮಾಡ್ತೀಯಲ್ಲ ಅಂತ ಎಷ್ಟೋ ಮಂದಿ ನನ್ನ ಮನೆಗೆ ಈಗಾಗಲೇ ಬಂದು ಹೋಗ್ಯಾರ. ನಾ ಎಲ್ಲಾರು ಹೋದ್ರ ನನ್ ಗುರುತಿಸ್ತಾರ. ಹೊಟ್ಟೆಲ್ ಹುಟ್ಟಿದ ಮಕ್ಳು ಇವ್ ಸುಳೆ ಮಕ್ಳು ಏನೇನು ಗಳಿಸಿಟ್ಟಿಲ್ಲ, ನೀವ್ ಏನ್ ಗಳಿಸಿಟ್ಟಿ ಅಂತ ಆಸ್ತಿ ಗಳಿಸಿಟ್ಟಿದ್ರ ಬಂಗಾರ ಹೊರಗ್ ಹಾಕ್ಯಾರ. ನನ್ ಮಕ್ಳು ಮುಂದೆ ನೋಡ್ತಾರ ಬಿಡ್ತಾರ. ಇರ್ಗುಡ್ದ ಎಲ್ಲ ಹೋಗ ತಿರುಪತಿ ವೆಂಕಟರಮಣಗ ಬಿಟ್ಟಿದ್ದು. ನಾ ವರಸಾಗಿಲ್ಲ ತಿರುಪತಿ ವೆಂಕಟರಮಣ ತೆಲಿಬಂಡಿ ಕೊಟ್ಟು ಬಂದಿ. ನಾ ಮಕ್ಳ ಸಲ ತ್ಯಾಗ ಮಾಡೀನಿ. ನಿಮ್ಮವ್ವ ಮಾಡ್ಯಾಳನಂತ ನಿಮ್ಮವ್ವನ ಎದೆ ಮುಟ್ಟಿ ಕೇಳ್ಕೊ ಅನ್ನು. ಯಾವ್ದರ ವಿಷಯಕ್ಕ ನಾನು ಹತ್ತೀನಿ, ಆದ್ರೆ ಈ ವಿಷಯಕ್ಕ ನಿಮ್ಮವ್ವ ಆದ್ರ ನನಗ್ ನಮ್ಮವ್ವ ಅದಾಳ ಅಂತ ಹೇಳಿಯಲ್ಲ, ನಿಮ್ಮವ್ವ ಎಷ್ಟ್ ದಿನ ಇರ್ತಾಳ? ಈ ಭಂಡಾರ ತಗೊಂಡು ನಿನ್ನಿಂದ ನಾ ಬೆನ್ನ ಹತ್ತೀನಿ ಅಂತ ತಿಳ್ಕೊ. ನಾ ನಾಳೆಗೆ ಸಾಯ್ಲಿ, ನಾ ಸತ್ರು ಇರ್ಗುಡ್ಡದ ಎಲ್ಲ ಅವ್ನ ಭಂಡಾರ ನಿನ್ ಬೆನ್ನಿಗೆ ಐತಿ. ನಾನ್ ಅಕ್ಕಿಗೆ ನಾನು ನಾಳೆ ಹೇಳಿ ಬರ್ತೀನಿ, ಇಂತಕ್ಕಿ ಹಿಂಗ್ ಕಮೆಂಟ್ ಮಾಡ್ತಾಳ. ನೀ ಕಮೆಂಟ್ ಮಾಡಿದ್ಕೆ ನನಗಿಲ್ಲ, ನಿಮ್ಮ ಅವ್ವ ಹೋಗಿಂದ ನಿನಗ್ ಯಾರ ಅದಾರ ನಿಮ್ ಜೇನ್ ಗುಡು ಹೊಡಿತೈತಿ ಅಂತೆಲ್ಲ. ಯಾರ್ ಜೇನ್ ಗುಡು ಶಾಶ್ವತ ಐತೆ ತಂಗಿ? ನಿನ್ನ ಹೆಸರು ಏನೋ ಅದ್ರಾಗ ಬರ್ದು ಕಳ್ಸು ನನಗ. ನಿನ್ನ ಹೆಸರಿನ ಮ್ಯಾಗ ನಿನ್ನ ಹೆಸರು ನನಗ್ ಬರ್ದು ಕಳ್ಸು. ನಿನ್ನ ಹೆಸರಿನ ಮ್ಯಾಗ ನಾನು ಎಲ್ಲಾರ ನಿನಗ ಅಭಿಷೇಕ ಮಾಡಿಸ್ತೀನಿ. ನೀನ್ ಈ ತರ ಮಾಡಿ ಅಂದ್ರ ನನಗ್ ನೋವು ಆಗಿಲ್ಲ, ನನಗೆ ಎಷ್ಟು ಬಗನ ಹಂಗೆ ನೀನು ಅಕ್ಕ ನಿನಗ ಅಣ್ತಂಬ್ರಿಲ್ಲ, ಅಮ್ಮ ಹೋಗಿಂದ ಏನ್ ಮಾಡ್ತಿ ಅಂತೇಳಿ ನೀ ಬರ್ದಿದ್ದಿ, ನೀ ಮಾಡಿದ್ದಿ, ನನ್ನ ಮಕ್ಳು ಓದಿ ಹೇಳಿದ್ರು ಅಂದ್ರ ನಾನು ಗುಡ್ಡಕ್ಕೆ ಕಣ್ಣೀರ್ ಹರಿತಿದ್ದು. ಆದ್ರೆ ನೀ ಮಾಡಿದ ಕಮೆಂಟ್ ನಿಮ್ಮ ಅವ್ವ ಆದ್ಮೇಲೆ ನನಗ ಅಣ್ಣತಂಬ್ರದಾರ ಅಂತ ಹೇಳಿಯಲ್ಲ, ನೀನ್ ಅರ್ಕಿ ಒತ್ತಿ ನಿಮ್ಮ ಅವ್ವನ ಮ್ಯಾಗ. ನನ್ನ ಮಕ್ಳು ಹಂಗ ಅರ್ಕಿ ಒತ್ತಿಲ್ಲ. ಯವ್ವ ಬಡ್ಡಿ ಚಂದ ಇರ್ಬೇಕು, ನಾವ್ ಕೊಂಗ್ಲಿ ಚಂದ ಇರ್ತೀವಿ, ನೀನ್ ಇನ್ನ ನಾಲ್ಕು ಅಪ್ಪತ್ ನಮಗ್ ಜೋಡಾಗಿರ್ಬೇಕಂತಾರ. ನಾವ್ ಆದ ಮರುದಿನ ನನ್ನ ಮಕ್ಳಿಗೆ ಯಾರು ಇಲ್ಲ ಅಂತ ನೀ ತಿಳ್ಕೊಂಡಿರ್ಬೇಕು. ನನ್ನ ಮಕ್ಳಿಗೆ ಯೂಟ್ಯೂಬ್ದಾಗ ನೂರಾರು ಮಂದಿ ಅಣ್ಣ ತಂಗಮ್ಮ ಆಗ್ಯಾರ, ಅಕ್ಕ ತಂಗಿ ಆಗ್ಯಾರ, ತಾಯಿ ಮಕ್ಳು ಅದಾರ. ನಾ ಸತ್ ಮರುದಿನ ನನ್ನ ಮಕ್ಳಿಗೆ ಯಾರ್ಯಾರ ಒಬ್ರು ಕರ್ಕೊಂಡ್ ಹೋಗಿ ಒಂದ್ ಜಂಪರ್ ಕಣ ಕೊಡೋಷ್ಟು ನನ್ನ ಸುತ್ತಮುತ್ತ ಬಳಗೈತಿ. ಬರೇ ಹೊಟ್ಟಿಲ್ ಹುಟ್ಟಿದವ್ರ ಅಣ್ಣ ತಮ್ಮರಲ್ಲ, ಬೆನ್ನಿಲಿ ಬಿದ್ದಿದ್ದೊಂದು ಒಯ್ರಿ ಅಂತ, ಹೊಟ್ಟಿಲ್ ಹುಟ್ಟಿದ್ದೊಂದು ಒಯ್ರಿ ಅಂತ. ಆ ಅಣ್ಣ ತಮ್ಮ ನಿನಗ ಒಯ್ರಿ ಆಗ್ಲಿಲ್ಲ ಅಂದ್ರ ನಾ ಈ ಭಂಡಾರ ಮುಟ್ಟಿ ಹೇಳ್ತೀನಿ ನಿನಗ. ಯಾ ಅಣ್ಣ ತಮ್ಮ ಎಂದು ಅಕ್ಕ ತಂಗಿಯರ್ನ ಸಾಯತನ ಶಾಶ್ವತ ನೋಡಿಲ್ಲ. ನಾನು ಐವತ್ತಾರು ವಯಸ್ಸದಾಗ ನಾನು ಸರ್ವಿಸ್ದಾಗ ತಾಯಿನ ಹೊರಗ್ ಹಾಕಿ ಸತ್ತ ಮೇಲೆ ಫೋಟೋ ಪೂಜೆ ಮಾಡಿದವ್ರು ನೋಡೀನಿ. ಸತ್ತ ಮೇಲೆ ಫೋಟೋ ಪೂಜೆ ಮಾಡಂತ ಗಂಡು ಮಕ್ಕಳು ನೋಡೀನಿ. ತಾಯಿ ತಂದಿ ದೇವ್ರಂತೆ ಪೂಜೆ ಮಾಡೋರು ನೂರಕ್ಕೊಬ್ರು ಅದಾರ, ಇಲ್ಲಂತನೂ ಹೇಳಂಗಿಲ್ಲ. ಅಂದಲ್ಲೇ ಇದು ಲೋಕಿನ ಹಿಂಗ್ ತೂಗಾಕತ್ತೈತಿ. ತಾಯಿ ನಿನ್ ತೊಟ್ಲ ನಿಮ್ಮವ್ ಹೆಂಗ್ ತೂಗ್ಯಾಳನ ನೀ ಎಚ್ಚರಿಕೆ ಮಾಡ್ಕೋ. ನೀ ನನ್ನ ಕೆಣಕಿದಂಗ ಆಗೈತಿ, ಈಗ ಅವ್ರನ್ನ ಕೆಣಕಿಲ್ ನೀನು. ನೀನು ಅಮ್ಮ ಹೋದ್ಮೇಲೆ ಅಕ್ಕ ನೀವು ಏನ್ ಮಾಡ್ತೀರಿ ಅಂತೇಳಿ ನೀನ್ ಬೇಕಾದ್ರ ಕಮೆಂಟ್ ಮಾಡಿ. ಅಮ್ಮ ಹೋದ್ಮೇಲೆ ನೀವು ಹೊರದೇಶಕ್ಕಿರ ಜೇನುಗೂಡು ಹೊಡಿತೈತಿ ಅಂದಿಯಲ್ಲ, ನಿಮ್ದು ಗುಂಪು ಜೇನುಗೂಡು ಎಷ್ಟೈತಿ? ನಿಮ್ದು ಜೇನುಗೂಡು ಅಲ್ಲ ಆಗಾರ. ನಿನ್ನ ಹತ್ರ ಇಂಥ ಇಸ್ಸ ಹುಳ ನಿನ್ನ ಹತ್ರ ನಾಟೈತಿ, ನಿನ್ನ ಹತ್ರ ಇಂಥ ಬೇರ್ ಬಿಟ್ಟೈತಿ ಅಂದ್ರ ನಿಮ್ದು ಜೇನುಗೂಡು ಅಲ್ಲ, ನಿಮ್ದು ನಿಮ್ದು ಕಜ್ಜಿರುಳದುಟ್ಟು ನಡ ಸಣ್ಣ ನಾಗರ ಬಣ್ಣ ಹಿಡಿಯಕ್ ಹೋದ್ರ ಕಡಿಯಕ್ ಬರ್ತಂತಿಯಲ್ಲ. ನನಗ ಸಿಟ್ಟು ತರಿಸಿದಿ ನೀನು, ನನಗ ಸಿಟ್ಟು ನೆತ್ತಿಗೆ ಪಿತ್ತ ಏರ್ಸಿದಿ ನೀನು. ನನ್ನ ಮೊಮ್ಮಗಳು ಓದ್ಲಿಕ್ಕಂದ್ರ ನನ್ಗೆ ಗೊತ್ತೇ ಹಾಕಿದ್ದಿಲ್ಲ, ನಮ್ಮ ಅವ್ವ ತ್ರಾಸ ಆಗುತ್ತಾನೆ ಅಂತ ನನ್ನ ಮಕ್ಳು ಓದ್ ಹೇಳಿಲ್ಲ. ಎಂತಿಂತವ್ರು ಎಷ್ಟು ಕಮೆಂಟ್ ಮಾಡ್ತಾರ, ಅಮ್ಮ ನಿಮ್ಮನ್ನ ನೋಡಿ ನಾವು ಮೆಚ್ಚಿವಿ, ನಿಮ್ಮ ನೋಡಿ ಧೈರ್ಯ ಮಾಡಿವಿ ಅಂತೇಳಿ. ನಾನರೇ ನನ್ನ ಮಕ್ಳು ಕೂಡ ಶಾಶ್ವತ ಅದೀನಿ, ನಮ್ಮವ್ರು ನಮ್ ಕೂಡ ಶಾಶ್ವತ ಅದಾರ ಇಲ್ಲ. ಹಣ್ಣಲ್ಲಿ ಉದ್ರಾಗ ಸೇರೆಯಲ್ಲಿ ನಗತಿತ್ತಂತ. ಈ ಗಿಡ ಬಿತ್ತವ್ರ ಮತ್ತೆ ಗಿಡ ಚೀತೈತಿ. ಆಗ ಹಾಕಿದ ಬೆಳ್ಳಿ ಆಗ ಇರುವುದೇನ, ದಿನಕ್ಕೊಂದ ಛಾಯ ಚಿಗಿಯೋದ, ದಿನಕ್ಕೊಂದ ಛಾಯ ಚಿಗಿಯುದ ಆ ಬೆಳ್ಳಿ ಹೂವ ಮಗ್ಗ್ಯಾಗಿ ಸುರುವಿದ. ಹಂಗತಿ ಹಣ್ಣೆಲಿ ಉದುರ್ತಿ ಅಂದ್ರ ಹಸಿರೆಲಿ ನಕ್ಕೊಂತ ಹಣ್ಣು ಕಾಯಿ ಹೂವ ಮಗ್ಗ್ಯಾಗಿ ಸುರಿತಿರ್ತೈತಿ. ನೋಡ್ ತಂಗಿ, ನೀನ್ ಯಾರೋ ಏನೋ ನನಗ್ ಗೊತ್ತಿಲ್ಲ, ನೀನ್ ನನ್ ಕೆಣಕಿದೆಲ್ಲ. ನಾನು ಸತ್ಯ ಹರಿಶ್ಚಂದ್ರನ ಮಗಳೂನು ಅನ್ನಂಗಿಲ್ಲ, ನಾ ಏನು ದೇವ್ರಂತನೂ ಹೇಳಂಗಿಲ್ಲ, ನರಮನುಷ್ಯರ. ಆದ್ರ ನೀ ಮಾಡಿದ್ದು, ನೀ ಬರ್ದಿದ್ದು, ನೀ ಮಾಡಿದ್ದು ಲೈಕ್ ಅದು ನಾಲ್ಕು ಮಂದಿ ಓದೋರ್ಗೆ ಒಪ್ಪಂಗಿಲ್ಲ. ಈಗಾಗಲೇ ಎಷ್ಟೋ ಮಂದಿ ಕಮೆಂಟ್ ಮಾಡ್ಯಾರ, ಅವ್ರಿಗೆ ಕೆಲಸ ಇರಂಗಿಲ್ರಿ ಅಂತೇಳಿ. ಕೆಲಸ ಇಲ್ಲದವಳು ಹೊಲಸರಂಡೆ ಅಂತ. ನೀನಲ್ಲ ಪಾಪ, ಸುತ್ತಮುತ್ತ ಇರ್ತಾರ, ನಮ್ಮ ಸುತ್ತಮುತ್ತ ಅದಾರ ಅವ್ರಿಗಂತಿ ನಾನು. ನನ್ನ ಮನೆಗೆ ಏಸ್ ಮಂದಿ ಬರ್ತಾರ, ಏಸ್ ಮಂದಿ ಹೋಗ್ತಾರ, ಯಾವ ಬಳಗ ಐತಿ ಯಾವ ಬಳಗಿಲ್ಲ, ಯಾರಿಗಿ ದಿಕ್ಕೇಡಿ ಕೊಟ್ಟಿಲ್ಲ ನಾನು. ಒಬ್ಬಟ್ಟಿಗೆ ನೀನೇನು ಒಬ್ಬವನ ಇದ್ದವ್ ನಾವು ಒಂಟೋಗ್ತಾನ ಮಾಡ್ಕೊಂಡಿಯೋ, ನಿನ್ನ ಫ್ಯಾಮಿಲಿ ಕಜ್ಜಿರುಳದ್ ಹುಟ್ಟೈತೋ ಅಂತೇಳಿ ನನ್ಗೆ ಇನ್ನೇನ್ ಕಮೆಂಟ್ ಮಾಡಿ ತಿಳಿಸು. ನೋಡ್ ತಂಗಿ, ನೋಡು, ನಾ ಏನ್ ಒಬ್ಬಂಟಿಗೆಕಿಲ್ಲ. ನಾ ನಾಲ್ಕು ಮಂದಿ ಗಂಡ್ಮಕ್ಳು ಅಡಿಲಿಕ್ಕೂ ನಾಲ್ಕು ಮಂದಿ ಹೆಣ್ಮಕ್ಳು ಆಡ್ದಿನಿ ಅಂದ್ರ ನಾಲ್ಕು ಮಂದಿ ಒಟ್ಟಿಲಿ ಹತ್ತು ಮಂದಿ ಆಗ್ಯಾರ, ಆರ್ ಮಂದಿ ಮೊಮ್ಮಕ್ಳು, ಆರ್ ಮಂದಿ ಮತ್ತೊಂದೊಂದೊಂದ್ ಊರಿಗೆ ಹೋದ್ರ ಆರ್ ಊರಿಗೆ ಹೋಗ್ತಾರ, ನಾಲ್ಕು ಊರ್ ಮಂದಿ ಮತ್ತ ಆರ್ ಊರ್ ಮಂದಿ ಮೊಮ್ಮಕ್ಳು, ನಂದು ನಾಲ್ಕು ಗಂಡು ಮೊಮ್ಮಕ್ಳು. ಇಷ್ಟು ಮಂದಿ ಆತಂದ್ರ ಜೇನ್ ಗೂಡ ಅಲ್ಲ, ಅದಕ್ಕೆ ಯಾವ ಗೂಡ ಅಂತಿ ಅಂತ ನೀನ ಹೆಸರಿಟ್ಕೋ.
ಆಕಿ ಜೇನುಗೂಡಿಗೆ ಕಲ್ಲು ಒಗದಾಳ, ಈಗ ಕಲ್ಲು ಒಗದು ಕಡಸ್ಕೊಳಕತ್ತಾಳ ಅಷ್ಟೇ.
ಹ್ಮ್ ಜೇನ್ ಗೂಡ್ ಅಲ್ಲ ನಿಮ್ದು ಅಂದಿಯಲ್ಲ, ಜೇನ್ ಗೂಡಿಗೆ ಒಂದ್ ಕಲ್ಲು ಒಗದಿ ಜೇನ್ ಅಂದ್ರ ಗೊತ್ತಿಲ್ಲ ನಿನ್ಗ. ಒಂದ್ ಜೇನ್ ಉಳುಕ ಒಂದ್ ಉಳುಕ್ ಒಂದ್ ಪಕ್ಕಕ್ಕ ನಾವು ಅರ್ಥ ಮಾಡ್ಕೊ ತಂಗಿ, ನೀನು ಯಾರನ್ನಾರ ಇನ್ನೊಬ್ರನ್ನ ಕೇಳು.
ಅಲ್ಲ, ಒಂದ್ ಜೇನುಗುಡಿ ಕಲ್ಲು ಒಗ್ದಿಂದ ಜೇನುಗೂಡು ಹುಳ ಹಾರಕ್ಕವು ಇಂದಲ್ಲೇ ಇನ್ನೊಂತಲ್ಲಿ ಎಲ್ಲಾರ ಗೂಡ್ ಕಟ್ಟತೈತ ಅದು.
ಒಂದು ಅವು ಸುಮ್ನೆ ಹಾರೋಗಂಗಿಲ್ಲ ತಂಗಿ.
ಹ್ಮ್.
ಅವು ಒಂದು ಜೇನು ಹುಟ್ಟಿಗೆ ಒಂದು ಇಷ್ಟು ತಾಕ್ಸಿದ್ವಿ ಅಂದ್ರ ಇಡೀ ಸಾವಿರಾರು ಹುಳ, ನೂರಾರು ಹುಳ, ಲಕ್ಷಾಂತರ ಹುಳ ಇರ್ತಾವ ಒಂದು ಜೇನು ಗುಡಿಗೆ. ಅದು ಎಷ್ಟು ಸಿಟ್ಟಿಲೆ ಬೆನ್ನ ಹತ್ತಿ ಬ್ಯಾತಾಳದಂಗ ತಿರುಗುತ್ತ, ತಿರುಗಿಸಿ ಕಡಿತೈತಿ ಅದು. ಹಂಗತಿ ನೀನು ನಮ್ಮ ಜೇನು ಗೂಡಿಗೆ ತಡವಿದಿ. ನೀನು ನೀ ತಿಳ್ಕೊಂಡಿದಿ ಜೇನು ಗೂಡ ಅಲ್ಲ ನಿಂಬುದು ಅಂತೇಳಿ. ಇವತ್ತು ನಾ ಕಣ್ಣು ಮುಚ್ಚೋದ್ರು ನಂದು ಜೇನು ಗೂಡ. ನಾಲ್ಕು ಊರಾಗ ನನ್ನ ಮಕ್ಕಳು, ಮುಂದ ಆರು ಊರಾಗ ನನ್ನ ಮೊಮ್ಮಕ್ಕಳು, ಮುಂದ ನಾಲ್ಕು ಊರಾಗ ನನ್ನ ಮೊಮ್ಮಕ್ಕಳು ಹೆಂಡ್ರಕ್ಕಾರ. ನನ್ನ ಮೊಮ್ಮಕ್ಳು ಇರಲಿ ತನ, ನನ್ನ ಮಕ್ಳು ಇರಲಿ ತನ ನನ್ನ ಹೆಸರ ಬರ್ತೈತಿ, ಶಾರವನ್ ಮೊಮ್ಮಕ್ಳು, ನಾವ್ ಶಾರವನ್ ಮಕ್ಕಳು. ಆದ್ರ ನೀವ್ ಏಸ್ ಮಂದಿ ಅದ್ರಿ, ಅಣ್ತಂಬ್ರ ಏಸ್ ಮಂದಿ ಅದಾರ. ನನಗ ನಿನಗ ಇದನ್ನ ಬರ್ದು ಕಳಿಸ್ತೈತಿ. ಅದನ್ನ ಮಾಡಕ್ಕೆ ನಿನಗೇನ್ ಮಾನ ಮರದಿ ನಾಚಿಕೆ ಏನು ಇಲ್ದಂಗ ಕಾಣಂಗಿಲ್ಲ. ನೀ ಮೂರು ಬಿಟ್ಟಾಕಿ.
ಹೆಸರಾಕು, ಹೆಸರಾಕು, ಹೆಮ್ಮೆ ಅನ್ಸುತ್ತಾ. ನೀ ಹೆಸರು ಹಾಕಿದ್ರೆ ನಮಗೂ ಹೆಮ್ಮೆ ಅನ್ಸುತ್ತಾ, ಹೆಸರಾಕು.
ಹಾ, ಹೆಮ್ಮೆ ಅನ್ಸುತ್ತ. ನನ್ ಮಕ್ಳು ಮಾಡಿದ ತಪ್ಪಿಗೆ ನೀನು ಅಂದಿ ಬಿಡವಂತೆ ನಿನ್ಗ ನಾ ಕ್ಷಮೆ ಕೇಳ್ತೀನಿ. ಅವಾಗ ಇರ್ಲಿಲ್ಲ ಅಂದ್ರ ನಿನ್ನ ಜೀವನಾಕ ಸಾಯತನ ಕ್ಷಮೆ ಇಲ್ಲ. ಈ ಹಿರಿಗುಡ್ಡದ ಎಲ್ಲವನ್ನ ಭಂಡಾರ ನಿನ್ನ ಬೆನ್ನಿಂದ ತಪ್ಪಿಲ್ಲ. ನಾನ್ ಆಕಿಗಿ ನಾಳೆ ಹದಿನೈದನೇ ತಾರೀಕಿಗೆ ಹಿರಿಗುಡ್ಡಕ್ಕೆ ಹೊಕ್ಕೀನಿ. ನಿನ್ನ ಹೆಸರು ಹಾಕಿ ನೀ ಕಮೆಂಟ್ ಮಾಡು, ನಿನ್ನ ಮಾರಿ ತೋರ್ಸದ್ರಾಗ ಅಂದ್ರ ನೀನು ನಿಮ್ಮ ಅವನ ಮಗಳ ಅಂತೀನಿ. ನಮ್ ಜೇನ್ ಗೂಡು ಒಡ್ಯಾಕ ನಿನ್ ಕಣ್ಣು ಬಿದ್ದೈತಲ್ಲ, ನಿಂದು ಕಜ್ಜಿರುಳ್ದು ಹುಟ್ಟಾಗತ್ತ ತಿಳ್ಕೊ ತಂಗಿ. ಒಮ್ಮಿಲ್ಲೊಮ್ಮೆರ ಅಣ್ಣ ಅಣ್ಣ ನೆಂಡ್ರು ನೋಡಿ ಇಲ್ಲಿಗ ಅಣ್ಣ ನಮ್ಮವನಾದರ ಅಣ್ಣನ ಹೆಂಡತಿ ಯಾರ, ಅಣ್ಣನ ಹೆಂಡತಿ ಕಣ್ಣಿಗೆ ಒಳ್ಳೇಕಿ, ಸುಣ್ಣದ ಸಾರಿ ಒಲಿ ಮುಂದ, ಸುಣ್ಣದ ಸಾರಿ ಒಲಿ ಮುಂದ ಇಟ್ಟ. ಸವಿತಾಕ್ಕನಾಗ್ಲಿ ಸರಸ್ವತಿನವರಾಗ್ಲಿ ನಿಮ್ಮ ಚಲನದಾಗ ನನ್ನ ಸಣ್ಣ ಮಗಳಿಗೆ ಸಾವಿರ ಗಟ್ಲೆ, ನೂರು ಗಟ್ಲೆ, ಐವತ್ ಸಾವಿರ ಗಟ್ಲೆ ಆಗ್ಯಾರ. ದೊಡ್ಡ ಮಗಳಿಗೆ ದೀಡ್ ಲಕ್ಷ ಮಂದಿ ಆಗ್ಯಾರ. ಈ ಮಾತು ತಪ್ಪಂತ ಯಾರು ತಿಳ್ಕೊಬೇಡ್ರಿ, ತಪ್ಪಂತ ನಾನು ಮಾತಾಡಿಲ್ಲ. ಆಕಿ ಏನಂತ ಲೈಕ್ ಮಾಡ್ಯಾಳ ನೀವೆಲ್ಲರೂ ಓದಿ ನೋಡ್ರಿ. ಸವಿತಾ ಇದ್ರಾಗ ಒಂದ್ ಮಾತು ನೀ ಮಿಸ್ ಮಾಡ್ಲಾರ್ದಂಗ ಹಾಕು. ಆಕಿಗಿ ಜೇ ಜಿ ಕಜ್ಜಿ ಉಳ್ದು ಹುಟ್ಟಿನ ಆಕಿಗೆ ಎದಿಗ್ ಬಡಿಬೇಕೋ ಏನ್ ತೆಲಿಗ್ ಬಡಿತೈತೋ ಏನ್ ಆಕಿ ಆಕಿ ತಾಯಿ ತಂದೆ ಹೊಟ್ಯಾಗ ಹುಟ್ಟಿ ಹೃದಯವಂತ ಹೆಣ್ಮಗಳಾಗಿದ್ರ ತಿಳ್ಕೊತಾಳ. ಆಕಿಗೆ ಹೃದಯನ ದೇವ್ರು ಕೊಟ್ಟಿಲ್ಲಪ್ಪ ಅಂದ್ರ ಆಕಿ ಹಾಂಗ್ ಕರ್ದ ರೊಕ್ಕ ರೂಪಾಯಿ ಬಂಗಾರ ಬೆಳ್ಳಿ ಎಂದೂ ಜೀವನಕ್ ಬರಂಗಿಲ್ಲ. ನಮ್ಗೇನು ಬೇಡ, ಇಂಥದೊಂದ್ ಅರಕ್ ಸೀರಿ, ತೆಲಿಗಿಟ್ ಕೊಬ್ಬರಿ ಎಣ್ಣಿ. ನನ್ ಜಲಮ್ ಇರತನ ನನ್ನ ಮಕ್ಳು ಬಂದ್ರು ಅಂದ್ರ ಒಂದ್ ಉಡ ಸೀರಿ ತಲಿ ಕೊಬ್ಬರಿ ಎಣ್ಣೆ ಹಾಕಿ ಎರ್ದ್ ಕಳಿಸ್ತೀನಿ ಅನ್ನೋ ಹೆಮ್ಮೆ ನನಗೈತಿ. ನಾಕ್ ಹೆಣ್ ನಡ್ದಿನಿ ಅಂತ ಎದಿ ಮುಟ್ಟಿ ಹೇಳ್ಕೊಂತೀನಿ. ಇದ್ರಾಗ ಒಂದ್ ಮಾತು ಮಿಸ್ಲಾರ್ದಾಗ ಏನೇನು ನೀ ಎನ್ನಿಟ್ ಮಾಡ್ಬೇಡ ಪನ್ನಿಟ್ ಮಾಡ್ಬೇಡ ತಂಗಿ ನನ್ನ ಮಗಳ, ನೀ ಪೂರ್ತಿ ಹಾಕಿದ್ರ. ನನ್ನ ಹಳೇದವ್ರ ಅಂದ್ರ ಹಳೇದವ್ರ ಕೈಯಾಗ ಎಷ್ಟೋ ಮಂದಿ ಬುಡ್ಚಿ ಇಟ್ಟು ತಿರುಗಿಸ್ಕೊಂಡಾರ.
ನನ್ನ ಹಿಂದ ಮುಂದ ಅವ್ರು ಏನಾರ ಮಾಡ್ಲಿ, ನನ್ನ ಎದುರಿಗೆ ನನ್ನ ಗಳೇದವ್ರು ಅಲ್ಲ ಅವ್ರು. ನಂಗೆ ನಾಲ್ಕು ಮಂದಿ ಹೆಣ್ಮಕ್ಳು ನಾಲ್ಕು ಮಂದಿ ಗಂಡ್ ಮಕ್ಳು ಅದಾರ ಅಂತ ತಿಳ್ಕೊಂಡಿನಿ. ಇವತ್ ನನ್ನ ಮಕ್ಳು ಯೂಟ್ಯೂಬ್ ಚಾನಲ್ ಮಾಡಿಂದ ನನಗೆ ನೂರಾರು ಮಂದಿ ಮಕ್ಳಾಗ್ಯಾರ. ಹಡ್ದವನ್ಕಿನ ಪಡ್ದವ್ ಲೇಸ್ ಅಂತ ನನಗೆ ಯವ್ವ ಅಂತ ಎಲ್ಲಿದ್ರು ಫೋನ್ ಮಾಡ್ತಾರ. ಎಲ್ಲಿದ್ರು ನಾನ್ ನಾ ಬಾಗೇವಾಡಿ, ಬಿಜಾಪುರ, ನಾನ್ ಮುದ್ದೆಬಾಳಿ ಎಲ್ಲಿ ಹೋದ್ರು ನನಗೆ ಗುರ್ತಿಸ್ತಾರ. ಅಷ್ಟೇ ನನ್ಗೆ ದೊಡ್ಡದೊಂದು ಹೆಮ್ಮೆ ಐತಿ. ತಂಗಿ ನೀದ್ರ ಮನುಷ್ಯನಾಗ ಇಟ್ಕೋ, ಒಂದು ಮಿಸ್ ಮಾಡ್ಲಾರ್ದಂಗ ಹಾಕಿ ಓದಿ ನಾನು ಕಮೆಂಟ್ ಮಾಡಿ ತನ್ನ ಹೆಸರು ಹಾಕಿ ತನ್ನ ಮಾರಿ ತೋರಿಸಿ ಅಣ್ಣತಮ್ರು ಅಕ್ಕ ತಂಗಿ ಬಂಧು ಬಳಗ ಗಂಡ ಏನ್ ಮಾಡ್ತಾನ ಅನ್ನೋದ್ ನೀನ್ ಇದ್ರಾಗ ಕಮೆಂಟ್ ಇದನ್ನೆಲ್ಲಾ ಯೂಟ್ಯೂಬ್ ನೋಡಿ ನೀ ಬರ್ದು ಕಳಿಸ್ ತಂಗಿ. ಶಾಶ್ವತ ಇದು. ನಾನು ಎಬಿಸ್ ಕುಂದ್ರಿಸ್ತೀನಿ, ನನ್ನ ಮಕ್ಕಳಿಗೆ ಇನ್ನಿಟ್ಟು ಧೈರ್ಯ ಬರ್ಲಿ. ಯೂಟ್ಯೂಬ್ ನನ್ನ ಮಕ್ಳು ಅಷ್ಟೇ ಅಲ್ಲ, ನನ್ನ ಮಕ್ಕಳು ನನ್ನ ಮಕ್ಕಳು ನೋಡು, ಯಾರಾದ್ರೂ ಹೇಳ್ತಾರ ಒಂದ್ ಕಾಪಿ ಮ್ಯಾಗ ಏರ್ತಿತ್ತಂದ್ರ ಮತ್ತೊಂದ್ ಕಾಪಿ ಜಗ್ಗತಿರ್ತಂತ.
ಹಾ, ಆಕಿಗೆ ಅದೇ ಅದೇ ಆಗೈತಿ. ಇವ್ರು ಬೆಳ್ಯಾಕತ್ತಾರಲ್ಲ ಅನ್ನೋದು ಒಂದೇ ವಚ್ಚಿಕಿಟ್ಟು.
ನನ್ನ ಮಕ್ಕಳಿಗೆ ನೀ ಮಾಡುವಂತ ಕಮೆಂಟಿಗೆ ಧೈರ್ಯ ಬರುವಂತ ಶಕ್ತಿ ತುಂಬಿ ನೀನು. ನೀ ಮಾಡಿದ್ರು ತಪ್ಪಲ್ ತಂಗಿ, ನನ್ನ ಮಕ್ಕಳಿಗೆ ಶಕ್ತಿ ಧೈರ್ಯ ಬಂತು. ಯಾವತ್ತಿದ್ರು ಹಿಂದಿಂತವ್ರು ನಮ್ ಬೆನ್ನಿಂದ ಚೂರಿ ಹಾಕೋರು ಇರ್ತಾರಂತೇಳಿ.
ಅಂತವ್ರ ಇರ್ಬೇಕ್, ಅಂತವ್ರ ಇದ್ದಲ್ಲೇ ನಾವ್ ಬೆಳ್ಯಾಕಾಗತ್ತ.
ನೂರು ಮಂದಿ ಕೊಲ್ಲಬೇಕಂತ ತಯಾರಾದ್ರ ಕಾಯ ಒಬ್ಬ ಇದ್ರು ಸಾಕು, ಕಾಯಕ್ ಒಬ್ಬಾಕದಾಳ ನನ್ನ ಬೆನ್ನಿಂದ ಹಿರುಗುಡದ ಎಲ್ಲವ ನೂರಾರು ಮಂದಿ. ನಾ ಒಂಬತ್ ತಿಂಗಳಾತ ನಾ ತಿರುಪತಿಗೆ ಹೋಗಿ ಬಂದ ಅವನು ಕಾಯ್ತಾನ ನಿನ್ನ. ಒಂದು ತಪ್ಪದಂಗ ಆಗ್ತಂಗಿ, ನಮ್ಮಿಂದ ಬೆನ್ನಿಂದ ಚೂರಿ ಹಾಕವ್ರ ಎಂದೂ ಜಯ ಆಗಿಲ್ಲ ಅಂತ ತಿಳ್ಕೊ. ನನ್ನ ಮಕ್ಕಳ ನನಗ್ ನುಡಿಗ್ ನೂರ್ಸಲಿ ಅಂತಾರೆ, ಯವ್ವ ನಿನ್ಗ್ ಸಿಟ್ಟು ಬಂತಂದ್ರ ನೀ ಏನು ನುಂದ್ಬೇಡ್ವೆ ಯವ್ವ, ನಮ್ಯಾಗನು ಏನು ಅನ್ಬೇಡ್ವೆ ಯವ್ವ, ನಿನ್ ಬಾಯ್ ಚಲೋ ಇಲ್ಲ, ನಿಂದು ಮನಸ್ಸು ಇದು ಇರಾಗಲ್ಲ, ನೀನ್ ಏನಂತ ಅದು ಆಗೇ ತೀರ್ತೈತಿ ಯವ್ವ ಅಂತ ನನ್ನ ಮಕ್ಕಳು ನನಗ ತದಾ ತದಾ ನುಡಿಗೊಮ್ಮೆ ಹೇಳ್ತಿರ್ತಾರ. ಆ ತರ ನನ್ನ ನೀ ಕೆಣಕಿದಿ, ನನ್ನ ಬಿಟ್ಟು ನೀನ್ ಏನಾರ ನೀನು ಮುಂದ ನೀನ್ ಇನ್ನು ಮ್ಯಾಕ ಮುಂದ ಅರಸಾಕ್ ವಾದಿ ಅಂದ್ರ ಹೇಳಿನಲ್ಲ, ಹಿರ್ಗುಡ್ಡದ ಎಲ್ಲ ಭಂಡಾರ ಹಾಕಿ ನಿನಗ. ನೀನ್ ಇವತ್ತಿಗ್ ಬಿಟ್ಟು ಅದಕ್ಕೆ ಕ್ಷಮೆ ನಿನ್ನ ನಿನ್ನ ಮನ್ ನನ್ ಮಕ್ಳಿಗೆ ನೀ ಕ್ಷಮೆ ಕೇಳಬೇಡ. ನೀನ್ ನನ್ನ ಮಕ್ಳಿಗೆ ಕ್ಷಮೆ ಕೇಳಕ್ ಲೈಕ್ನು ಅಲ್ಲ. ನಾ ಹೇಳ್ತೀನಿ, ನಾ ಲೈಕ್ನು ಅಲ್ಲ. ನೀನ್ ಏನೈತಿ ಅದನ್ನ ಬಿಟ್ಟು ನಿನ್ನ ಮನುಷ್ಯನ ನೀ ತಿಳ್ಕೊಂಡಿ, ನೀ ಒಳ್ಳೆ ಚಂದಾಗ ಇಲ್ರಿ ಅದ ಏನೋ ಅಂತು ಆತು ಅಂತ ಒಳ್ಳೆ ನನ್ ನನ್ ನನ್ನ ಮನಸ್ಸಿಗೆ ಮೂಡ್ಬೇಕು. ನೀ ಬರೋದು ನಾಲ್ಕು ನುಡಿ ಕಳಿಸಿದಿ, ನೀನ್ ಉಳ್ಕೊಂತಿ ತಂಗಿ. ಇರ್ಲಿಕ್ಕಂದ್ರ ಉರಿದು ಇರುಗುಡದ ಎಲ್ಲ ಉರಿ ಹತ್ತಂಗ ನಾ ಮಾಡಿ ಬರ್ತೀನಿ. ನಾ ದೇವ್ರಲ್ಲ, ನನ್ನ ಮನಸ್ಸಂಗ ನುಂದೈತಿ, ನನ್ನ ಮನಸ್ಸಂಗ ಸುಟ್ಟೈತಿ, ನನಗ ಅಷ್ಟೇ ಕೊಳ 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 ಆಗೈತಿ. ಎಲ್ಲರಿಗೂ ನಮಸ್ಕಾರ. ನನ್ನ ಮಕ್ಕಳಿಗೆ ಒಳ್ಳೆ ದಾರಿ ತೋರ್ಸಿನಿ, ಒಳ್ಳೆ ಪದ್ಧತಿ ಕಲ್ಸಿನಿ, ಅದ್ರಂಗ ಅವ್ರು ನಡ್ಕೊಂಡ್ ಹೊಂಟಾರ. ಕಷ್ಟ ಸುಖ ನ್ಯಾಯ ನಿಬದ್ಧಿ ಎಲ್ಲರಿಗಿ ಕೂದಲಿರತನ ತೊಡಕಿರುದ, ತೊಡಕು ಬಂದಿರ್ಬೇಕು. ಇವತ್ತಿಲ್ಲ ನಾಳೆರ ನನ್ನ ಮಗಳು ಶಾಶ್ವತ ಅವ್ರ ಅತ್ತಿ ನೋಡಂಗಿಲ್ಲ ಅಂದ್ರೆ ನೀ ನೋಡ್ತೇನು? ನನ್ ಮಗಳು ಗಂಡ ದೂರ್ ಮಾಡ್ಯಾಳ ಅಂದ್ರೆ ನೀ ಕರ್ಕೊಂಡೋಗಿ ಸಲುತ್ತೇನು?
ಅಕ್ಕಿ ಸೊಸಿ ಬರತನ ನೀ ಇರ್ತೀಯೇನು? ಎಂತ ಪ್ರಶ್ನೆ ಕೇಳಿ
<laughs> ಶಾಣೆ, ಬಾರಿ ಶಾಣೆ ಅದಾಳ ಆಕಿ.
ತಂಗಿ, ನೀ ಎಂತ ಪ್ರಶ್ನೆ ಕೇಳಿ, ನಿನಗೂ ಒಬ್ಬವನೇ ಮಗ ಅದ, ನಾ ಮುಂದ್ ಹಿಂಗ್ ಮಾಡಿದ್ರೆ ಏನ್ ಮಾಡ್ತಿ ಅಂತ. ಅಷ್ಟೊತ್ತಿಗೆ ನಿನ್ನ ಕಣ್ಣು ದೇವ್ರು ಇರ್ಗುಡದೆಲ್ಲ ಭಂಡಾರ ಹಾಕಿ ಮುಚ್ಚಿಲ್ಲ ಅಂದ್ರೆ ನೀ ಏನ್ ನೋಡ್ತಿ?
ನೀನಾರ ಚಾನಲ್ ಇರ್ಲಾರ್ದ ಕದಿ ಅನ್ಸುತ್ತಾ ಏನ್ ಇದ್ದ ಕದಿಯೋ ಗೊತ್ತಿಲ್ಲ. ಆಕಿದು ಚಾನಲ್ ಐತಿ, ದೇವ್ರ ಹಿಂಗೆ ನಡಿಸ್ಕೊಟ್ನು ಅಂದ್ರ ಆಕಿ ನಮ್ಮ ಪಿಲ್ಲುನ್ ಮದಿವಾಗಿ ನಮ್ಮ ಪಿಲ್ಲುನ ಸ ಹೆಂಡತಿ ಬರುತ್ತನನು ನಮ್ಮ ಅಕ್ಕನ ಚಾನಲ್ ನಡೀತಿರ್ತೈತಿ. ಅಲ್ಲಿ ತನ ನೀ ಜೀವಂತವಾಗಿ ಇದ್ದಿ ಅಂದ್ರ ಅದನ್ನು ನೋಡಕತ್ತಿ ಕಣ್ಣಾರೆ.
ಅಲ್ಲ, ನೀನು ನಿನ್ನ ಜೀವನ ಏನ್ ಶಾಶ್ವತ ಹಿಡ್ಕೊಂಡಿ? ಸಾವಿರ ವರ್ಷ ಇದ್ರು ಸಾಯ ತಪ್ಲಿಲ್ಲ ಅಂತ, ನೂರ್ ವರ್ಷ ಇದ್ರು ಬ್ಯಾರೆ ಆಗ ತಪ್ಲಿಲ್ಲ ಅಂತ ಒಂದೇ ಮಾತ ಹೇಳಿನಿ. ಏ ನನ್ ಚಪ್ಲಿ ಇದು ಅಂತೀವ್ ನಾವು. ನನ್ ಚಪ್ಲಿ ಅಂದ್ರ ಅದು ಚಪ್ಲಿ ಏನ್ ಹೇಳುತ್ತಂತ ನಮಗ, ಏ ನಿನ್ ಹೊತ್ಕೊಂಡ್ ನಿಂತೀನಿ, ನನಗ್ ಚಪ್ಲಿ ಅನ್ಬೇಡ ತಂಗಿ, ಅರ್ಥ ಮಾಡ್ಕೋ. ಅರ್ಥ ಮಾಡ್ಕೊಂಡು ನೋಡ್ರಿ, ನಾನು ಎಲ್ಲರೂ ನನ್ಕಿನ್ನ ದೊಡ್ಡವ್ರಿಗೆ ನಮಸ್ಕಾರ, ನನ್ಕಿನ್ನ ಸಣ್ಣವ್ರಿಗೆ ನನ್ನ ಆಶೀರ್ವಾದ. ಈ ತರ ಕಮೆಂಟ್ ಮಾಡಿದ್ಕ ನನಗೂ ಏನೋ ಒಂಥರ ಮನಸ್ಸಿಗೆ ಅಳಳಿ ಅಂತನೂ ಹೇಳಂಗಿಲ್ಲ, ನಾ ಕಳಕಳಿ ಅಂತನೂ ಹೇಳಂಗಿಲ್ಲ. ಯಾ ತಾಯಿ ತಂದಿಗೆ ಬರೇ ಹೆಣ್ಣು ಮಕ್ಕಳು ಹುಟ್ಟಿದವ್ರು ನನಗೆ ನೂರಾರು ಮಂದಿ ಸಾವಿರಾರು ಮಂದಿ ನನಗ ಪ್ರಶ್ನೆ ಮಾಡ್ಯಾರ, ಅಮ್ಮ ನಮ್ಮ ಅವ್ವರಿಲ್ಲ, ನಿಮ್ಮ ಮಾತು ಕೇಳಿ ನಾವ್ ಎಷ್ಟೋ ಶಾಣೆತನ ಆಗೀವಿ, ನಾವ್ ಎಷ್ಟೋ ಚುರುಕಾಗೀವಿ, ನಾವು ತಿಳ್ಕೊಂಡಿವಿ ಅಂತೇಳಿ ಅಂತ ದಾರಿ ಕಲ್ಸಿನಿ, ಅಂತ ಬುದ್ಧಿ ಕಲ್ಸಿನಿ. ಅಷ್ಟು ನಾ ಕಲ್ತಿಲ್ಲ, ಹೆಬ್ಬಟ್ಟು ಜೀರೋ. ಆದ್ರೂನು ನಾನು ಆ ಜಾತಿ ಈ ಜಾತಿ ಆ ಮಂದಿ ಈ ಮಂದಿ ಸಣ್ಣವ್ರು ದೊಡ್ಡವ್ರು ಅಂತೇಳಿ ನಾನು ಆ ಭಾವನಾ ಮಾಡ್ಕೊಂಡಿಲ್ಲ, ನನ್ನ ಮಕ್ಳಿಗೆ ಅದನ್ನ ಕಳಿಸಿ ಕಲಿಸಿಲ್ಲ. ನೀನ್ ಯಾವಾಗ ನಮ್ಮ ಜೇನ್ ಗೂಡು ಹಿಂಗ ಇರ್ತಾನಂತ ಕೇಳಿಯಲ್ಲ, ನಿನ್ ಕಜ್ಜಿರೊಳದುಟ್ಟು ಜೇನ್ ಗೂಡಿಗೆ ಚಾಟ್ ಮಾಡ್ಕೊಂಡು ಮರಿ ಮಾಡ್ಕೊಂಡು ನಮಗ್ ಇಡ್ಯಾಕ ಆದ್ರ ಕಡಿಯಾಕ ಬರ್ತಂತೇಳಿ ಹೋಗಿ ಜೇನ್ ಬಿಡಿಸ್ಕೊಂಬಂದು ನೂರಾರು ಮಂದಿ ತಿಂತಾರ, ಅದನ್ನ ನಾಲ್ಗಿ ಚಟಸ್ಕೊತಾರ. ಕಜ್ಜಿರೊಳದ್ ಹುಟ್ಟು ನಿಮ್ಮದು, ನಮ್ದು ಜೇನ್ ಹುಟ್ಟು, ನಿಂದು ಕಜ್ಜಿರೊಳದ್ ಹುಟ್ಟು. ನಿಮ್ಮ ಕಜ್ಜಿರೊಳದ್ ಹುಟ್ಟಿಗೆ ಒಬ್ಬವನ ಒಂದು ಕಲ್ಲು ಹೋಗುದ, ಒಬ್ಬಕ್ಕೆ ಒಂದು ಕಲ್ಲು ಹೋಗುದು, ನೀನೇ ಕಲ್ಲು ಹೋಗಿತಿ ಒಂದ್ ಟೈಮ್ದಾಗ. ಇದು ಕಟ್ಟಿಟ್ಟು ಬುತ್ತಿ ಅಂತ ತಿಳ್ಕೊ ನೀನು. ನಿಮ್ ಕಜ್ಜಿರೊಳದ್ ಹುಟ್ಟಿಗೆ ನೀನೇ ಕಲ್ಲು ಒಗಿತೀದಿ. ಅಣ್ಣ ತಮ್ಮನ ಬಲು ನೀ ಬಾಳ್ ಇಟ್ಟಿಯಲ್ಲ, ಅವ್ರ ಮನುಷ್ಯನಾಗ ಇರ್ಗುಡ್ಡದೆಲ್ಲೋ ಬರ್ತಾಳ ತಂಗಿ. ನನ್ನ ಮನಸ್ಸು ನನ್ನ ಮಕ್ಕಳ ಮನಸ್ಸು ನೀ ಇಷ್ಟು ನೊಂದಿಸಿಯಲ್ಲ, ಅಣ್ಣತಂಬ್ರಿಲ್ಲ ಅಂತ. ಅವ್ರಿಗೆ ಅಣ್ಣತಂಬ್ರಿಲ್ಲ ಅಂತ ಯಾವಾಗನು ನಾ ಹತ್ತು ವರ್ಷ ಹತ್ತೀನಿ, ನಾ ಗಂಡಿಲ್ಲ ಅಂತೇಳಿ, ಗಂಡಿಲ್ಲ ಅಂತ ನಾನು ಬಡತನ ಸಂಸಾರ ಆದ್ರೂ ಬಳಗಿರ್ಬೇಕಂತ ನಾನು ನಾಲ್ಕು ಮಂದಿ ಹಡ್ದೀನಿ. ಒಬ್ಬ ನೀನು ನಿಮಗ್ ಅಣ್ಣತಂಬ್ರಿಲ್ಲ, ನಿಮ್ಮ ಅವ್ವ ಹೋಗಿಂದ ಏನ್ ಮಾಡ್ತಿ ಅಂತ ಕೇಳಿಯಲ್ಲ, ಹತ್ತು ಹೆಣ್ಣು ನಡದ್ರು ಬಂಜಿನ ಅಂತಕಿ. ಹಿರಿಯರ್ ಹೇಳಿ ಶಾಸ್ತ್ರ ಎಲ್ಲಾರ ಕುಂತ್ಕೊಂಡ್ ಕಟ್ಟಿ ಮಾ ನನ್ನಂತ ಮುದುಕಿ ಬಾಯಿಲ್ ಕೇಳು.
ಗಂಡ.
ಹತ್ತು ಗಂಡ ಹಡದ್ರು ಅಕ್ಕಿ ಬಂಜಿನ. ನಾ ನಾಲ್ಕು ಮಂದಿ ಹೆಣ್ಣು ನಡ್ದಿನ ಅಂದ್ರ ನಾಲ್ಕು ಊರ್ ಆಗ್ಯಾವು, ನಾಳೆಗ ಆರು ಊರ್ ಆಕಾವು, ಇನ್ನ ನಾಲ್ಕು ವರ್ಷಕ್ಕ ಹತ್ತೂರು ಒಂದ್ ನಾಲ್ಕು ಹದಿನಾಲ್ಕು ಊರು, ಹದಿನಾಲ್ಕು ಊರದ ಬಳಗ ನನಗೇನು ಮಾಡ್ಲಾರ್ದ ಬಂದ್ ಕುಂತ್ರ ನನ್ನ ಮನಿ ಇಡಸಂಗಿಲ್ಲ. ನಂದು ಮನಿ ಸಾಣದೈತಿ ಗೂಡು, ನಂದು ಜೇನ್ ಗೂಡಿನ ಮನಿ ಸಾಣದೈತಿ, ನಂದು ನನ್ನ ಮಕ್ಳದು ಭಾವನಾ ದೊಡ್ಡದೈತಿ. ಈ ಪೆಟ್ಟು ನೀನ್ ಅನುಭವಿಸ್ತಿದಿ, ನಮ್ಮ ಮನುಷ್ಯನ ನುಂದು ನಿನ್ನ ಎದೆಯಾಗ ಯಾವಾಗ್ಲೂ ಮೂಡಿ ಕಾಡ್ತೈತಿ ತಂಗಿ. ಮನುಷ್ಯನಾಗ ಇಟ್ಕೋ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದ.